ಹಣ ಒಬ್ಬನ ತುಳಿದು ಬದುಕಂತ ಪ್ರಪಂಚ ಇವತ್ತು.
ಹೌದು.
ಇವತ್ತು ಹಿಡ್ದು ಮ್ಯಾಲೆ ಹಿಡ್ದು ಸಪೋರ್ಟ್ ಕೊಟ್ಟು ಯಾರನ್ನೂ ಬೆಳೆಸಲ್ಲ. ಅವ್ನು ಬೆಳಿತಾವನಂದ್ರೆ ಅಲ್ಲೇ ಹಸಿ ಹುಟ್ಟಿರ್ತೈತೆ, ತುಳಿತಾ ಇರ್ತಾರೆ.
ಹೌದು.
ಇಂಥದ್ರಾಗ ಏನೈತೆ, ಇದರಲ್ಲಿ ಇವೆಲ್ಲ ರಾಜಕೀಯನ ಕೇಳ್ಬೇಕಾದ್ರೆ ನಮ್ಗೆ ದೊಡ್ಡದಾಗಿ ಹಗರಣ ಆಗ್ತೈತಿ. ಸಾಮಾನ್ಯ ಜನಗಳು ಈ ಪಾರ್ಶ್ವವಾಯು ಮತ್ತೇನೈತೆ ಈ ಸಂಬಂಧಗಳನ್ನೇನೈತೆ ಕಳ್ಕೊಳೋದು, ಇದು ಒಂದು ಭಾಗ. ಯೋಗ ಮಾಯೆ ಒಂದು ಭಾಗ ಆದಾಗ ಇದು ಒಂದು ಭಾಗ ಏನಾಗುತ್ತೆ, ವಾಮ ಮಾರ್ಗದಲ್ಲಿ ಏನಾಯ್ತೋ ಇವ್ರಿಗೆ ಮಾತಾಡಕ್ ಬರ್ಬಾರ್ದು, ಬಿದ್ದಲ್ಲೇ ಬಿಡ್ಬೇಕು ಬೆಡ್ ಮೇಲೆ, ಮತ್ತೆ ಆಚೆ ಬರ್ಬಾರ್ದು. ಇಷ್ಟು ದಿನ ಅನ್ನತಕ್ಕದ್ದು ಸಾವು ಕಟ್ತಾರೆ.
ಓಕೆ.
ಆ ಸಾವು ಡೆತ್ ಆದ್ಮೇಲೆ ಏನೈತೆ ವಾರಿಸ್ತಾರೆ, ಇವರೇ ಆಗ್ತಾರೆ.
ಸೊ ಅಂದ್ರೆ ಆಸ್ತಿಗೋಸ್ಕರ ಇದು ಹಿಂಗಾಗೋಯಿತು ಕೃತ್ಯ.
ಇದು ಈ ಭಾಗ ಆಸ್ತಿಗೋಸ್ಕರ ಅಣ್ಣ. ಎದ್ರ ಬಿದ್ರೆ ನೋಡ್ತಾ ಇರ್ತಾರಲ್ಲ, ಒಡನಾಟ ಗೊತ್ತಾಗಿ ಏನೈತೆ ಆ ಒಡನಾಟದೊಳಗೆ ಇವನ್ನೊಬ್ಬನ ಕೆಡವಿದ್ರೆ ಇವ್ರ ವೀಕ್ನೆಸ್ಗಳನ್ನ ಒಬ್ಬೊಬ್ಬರನ್ನ ತೆಗಿಬೋದು.
ಮೈನ್ ಪಿಲ್ಲರ್ ತೆಗೆದ್ಬಿಟ್ರೆ ಸಪ್ರೇಟ್ ಬೇರೆ ಆಮೇಲೆ ಈಸಿಯಾಗಿ ಉದುರೋಗುತ್ತೆ ಅಂತ.
ಇದನ್ನ ಏನೈತೆ ಇಲ್ಲಿ ಅವ್ರೇನ್ ಮಾಡ್ಕೊಂತಾರೆ. ಇದ್ರಲ್ಲಿ ಏನೈತೆ ಜನಕ್ಕೆ ಭಾಳ ಕಷ್ಟ ನೋವು ತಿಂತಾರೆ. ಅವಾಗ ಏನೈತೆ ಅದನ್ನ ಆ ದೃಷ್ಟಿ ದೋಷ ಅನ್ನತಕ್ಕದನ್ನು ಹೊಡೆದಾಕಿ ಈ ಯೋಗ ಮಾಯದಿಂದ ಏನೈತೆ ನಾನು ಏನಕ್ಕೆ ಕಟ್ಟುಗಳು ಪಂಚೇಂದ್ರಿಯ ಕಟ್ಟು ಅನ್ನತಕ್ಕದ್ದು ಹೊಡಿತೀನಿ ಅಂದಾಗ ಈ ಕಟ್ಟುಗಳಲ್ಲಿ ಏನೈತೆ ಇದರಲ್ಲಿ ಪಾರ್ಶ್ವವಾಯು ಅನ್ನತಕ್ಕದನ್ನ ಗುಣಪಡಿಸಿ ಈ ಭಾಗದಿಂದ ಬಂದ್ರದನ್ನ ನಾನು ಯಾವುದೇ ಔಷಧಿ ಕೊಡಲ್ಲ. ಕಟ್ಟುಗಳಲ್ಲಿ ನಮ್ಮನ್ನ ಏನೈತ ಅವ್ರು ಮಾಡಿದ ಪಾಪನ ಏನೈತೆ ಒಪ್ಕೊಂಡವ್ರಿ, ಅವ್ರು ಮಾಡಿದ ತಪ್ಪನ್ನ ಅವ್ರು ಒಪ್ಕೊಂಡವ್ರೆ. ಮಮ ಸರ್ವ ರೋಗ ನಿವಾರಣೆ ಆಯ ಅಂತೇಳಿ ಅನ್ನಿಸ್ತು.
ಓಕೆ, ಏನೇ ದೇಹದಲ್ಲಿ ರೋಗಗಳಿದ್ರೆ ಅವೆಲ್ಲ ಕ್ಲಿಯರ್ ಅಲ್ಲಿ.
ಮಮ ಸರ್ವ ರೋಗ ನಿವಾರಣೆ ಆಯ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ, ನಮಸ್ತೆ ವೀಕ್ಷಕರೇ.
ಸಾಮಾನ್ಯವಾಗಿ ಕೆಲವರು ಜನಗಳಿಗೆ ಕೋಟಿ ಕೋಟಿ ದುಡ್ಡಿರುತ್ತೆ, ಐಶ್ವರ್ಯ, ಅಂತಸ್ತು ಎಲ್ಲ ಫೆಸಿಲಿಟಿ ಇಂಥದ್ದಿಲ್ಲ ಅನ್ನಂಗಿಲ್ಲ, ಕೈಗೆ ಕಾಲಿಗೆ ಎಲ್ಲ ಆಳುಗಳಿರ್ತಾರೆ. ಸೊ ಆ ಥರ ಸಂಪಾದನೆ ಇರುತ್ತೆ, ಎಲ್ಲ ಇದ್ದರೂ ಕೂಡ ಪರ್ಸ್ನಲ್ಲಾಗಿ ಅವ್ರ ಜೀವನ ನೋಡ್ಕೊಳಕ್ಕೆ ಹೋದರೆ ಅವರಲ್ಲಿ ಏನೋ ಎಫೆಕ್ಟ್ಗಳು, ಆಯುರ್ವೇದ ಅಂದರೆ ಅವರ ದೇಹಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸರಿಯಾದನ್ನು ಒಂದು ಇಷ್ಟವಾದನ್ನು ತಿನ್ನಂಗಿಲ್ಲ.
ಹೌದಣ್ಣ.
ಮತ್ತು ಸರಿಯಾದ್ದು ಒಂದು ಆರೋಗ್ಯವಾಗಿರೋಕ್ಕಾಗಲ್ಲ, ಬರೀ ಕಾಯಿಲೆಗಳು, ಇಲ್ಲ ಆಸ್ಪತ್ರೆಗಳು ಹೋಗಿ ಬರೋದು. ಮತ್ತು ಆ ಕುಟುಂಬದಲ್ಲಿ ಕೂಡ ಎಫೆಕ್ಟ್ಗಳ ಮೇಲೆ ಎಫೆಕ್ಟ್ಗಳು. ನೋಡೋಕ್ಕೆ ಮಾತ್ರ ಐಶ್ವರ್ಯ ಐತೆ, ಅನುಭವಿಸೋಕ್ಕಾಗ್ತಾ ಇಲ್ಲ. ಇದು ಯೋಗ ಅವ್ರಿಗೆ ಕೇಳ್ಕೊಂಡು ಬಂದಿರೋದೋ ಏನೋ ಗೊತ್ತಿಲ್ಲ. ಕೆಲವು ಸರಿ ಎಷ್ಟೆಲ್ಲ ಬೇರೆಯವ್ರಿಗೆ ಕಾಣಿಸುತ್ತೆ ಏನಪ್ಪ ಅವ್ರಿಗೇನು ಕಮ್ಮಿ ಅಂತ, ಬಟ್ ಪರ್ಸ್ನಲಾಗಿ ಹೋಗಿ ನೋಡೋಕೆ ಹೋದರೆ ಅವ್ರಿಗೆ ಯಾವುದನ್ನು ಸರಿಯಾಗಿ ಅನುಭವಿಸೋಕ್ಕಾಗಲ್ಲ. ಆ ಥರ ಒಳಗೆ ಅನುಭವ ಕಷ್ಟ ಕಾಡ್ತಾ ಇರ್ತದೆ ಅವ್ರಿಗೆ. ಸೊ ಈ ಥರದ ಎಫೆಕ್ಟ್ಗಳು ಯಾರೋ ಕೆಲವರು ರೇರು ಶ್ರೀಮಂತರಿಗೆ ಬಂದಿರುತ್ತೆ. ಯಾಕೆ ಈ ಥರ?
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ. ಇದರಲ್ಲಿ ನಮಸಸ್ತು ಮಹಾಮಾಯ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಶ್ರೀ ಹಟ್ಟಿಲಕ್ಕಮ್ಮ ದೇವತೆ, ನಾವು ಇದನ್ನು ಅಮ್ಮನ್ನ ಹೇಳ್ತೀವಿ. ಇದರಲ್ಲಿ ಇನ್ನೊಂದೇನಾಗುತ್ತೆ, ನಮಸಸ್ತು ಮಹಾಮಾಯೆ, ಮಾಯೆನೇ ಅಲ್ಲಿ ಬರುತ್ತೆ.
ಓಕೆ.
ಇದರಲ್ಲಿ ಈ ದರಿದ್ರ ಅನ್ನತಕ್ಕದ್ದನ್ನು ಕೊಡೋಳು ಅವಳೆ, ಯೋಗ ಕೊಡೋದು ಅದೇ, ಸೌಭಾಗ್ಯನೂ ಕೊಡೋರು ಅವರೇ. ಇದರಲ್ಲಿ ಅಮ್ಮ ಅನ್ನತಕ್ಕದ್ದು ಯಾಕೆ ಎಲ್ಲಾದ ಸುಖ ಸಂತೋಷ ಭೋಗನೆಲ್ಲ ಕೊಟ್ಟಿರ್ತಾರೆ.
ಒಂದು ಏನಾಯ್ತು, ಹತ್ತಿ ಬಂದಂಥ ಜಾಗ, ಬೆಳೆದು ಬಂದಂಥ ದಾರಿ, ಮತ್ತು ಆ ದಾರಿ ಮರ್ತು ಬಿಡ್ತಾರೆ. ಆ ಮರೆತಾಗ ಏನಾಯ್ತು, ಯೋಗ ಮಾಯೆ ಇದು. ಯೋಗ ಮಾಯೆನೇ ತಕ್ಕದ್ದು ಅದು ನಿನಗೆ ಕ್ಷಣಕಾಲ, ಇದು ನಿನಗೆ ಎಲ್ಲದು ಕೊಟ್ಟಿದ್ದೀನಿ, ನೀನು ಅಚ್ಚುಕಟ್ಟಾಗಿರೋವರೆಗಾಗು. ನೀನು ಯಾವಾಗ ನನಗೆ ಒಳ್ಳೆಯದು ಪ್ರಪಂಚಕ್ಕೆ ನೀನು ಕೊಟ್ಟು ನಾಲ್ಕು ಜನಕ್ಕೆ ಯಾವಾಗ ಒಳ್ಳೆತನಕ್ಕೆ ಇರ್ತೀಯೋ, ನಿನ್ನಲ್ಲಿ ಒಳ್ಳೆತನ ಎಲ್ಲಿನ ತನಕ ಇರುತ್ತೆ ಅಲ್ಲಿನ ತನಕ ನಾನು ಇರ್ತೀನಿ ಅನ್ನೋದು ಯೋಗ ಮಾಯೆ. ಆ ಯೋಗ ಮಾಯೆಯೊಳಗೆ ಏನೈತಿ, ಇವನಿಗೆ ಸುಖ ಸಂತೋಷ ಎಲ್ಲ ಇರುತ್ತಣ್ಣ, ಹಣಕಾಸು ಏನೈತಿ ಎಲ್ಲದೂ ಚೆನ್ನಾಗಿ ನಡೀತಾ ಇರ್ತೈತಿ. ಈ ಯಾವಾಗ ಒಂದು ಲೋಪದೋಷ ಅನ್ನತಕ್ಕದ್ದು ಒಂದು ಜನದ ದೃಷ್ಟಿದೋಷ ಆಗಿರುತ್ತೆ, ಇಲ್ಲ ಏನೈತೆ ಒಂದು ಕೆಟ್ಟ ಕಣ್ಣುಗಳು ಅಂತೀವಿ ನಾವು ದೃಷ್ಟಿದೋಷಕ್ಕೆ. ಮತ್ತೇನೈತೆ ಇಲ್ಲಿ ಒಂದು ಏನೋ ಒಂದು ಕಾರ್ಯಗಳನ್ನ ಮಾಡ್ತಿರ್ತಾರೆ, ದೈವ ಕಾರ್ಯಗಳನ್ನ. ಆ ಕಾರ್ಯ ಮಾಡ್ತಾಗಂತ ಕಾಲದೊಳಗೆ ಏನೈತೆ ಈ ಯೋಗ ಮಾಯ ತನ್ನಲ್ಲಿ ತಾನೇ ಆವರಿಸ್ಕೊಂಡ್ಬಿಡ್ತೈತೆ ಅವ್ರಿಗೆ.
ಓಕೆ, ಅಂದರೆ ಇವರು ಯಾವುದೋ ಒಂದಷ್ಟು ಅಂದರೆ ದೈವಕ್ಕೆ ಕೊಡಬೇಕಾಗಿರೋದನ್ನು ಕೊಟ್ಟಿರಲ್ಲ, ಪೂಜೆಗಳು ಸಲ್ಲಿಸಿರಲ್ಲ, ಮರ್ತಿರ್ತಾರೆ.
ಈಗ ನಿನ್ನಿಂದ ನಾನು ಉಪಯೋಗ ಪಡ್ಕೊಂಡಾಗ ಈಗ ನನ್ನಿಂದ ಒಂದು ಉಪಯೋಗ ಅನ್ನತಕ್ಕದ್ದು ಅಲ್ಲಿ ಬೇಕು.
ಹೌದು.
ಈಗ ನನಗೆ ಯಾರು ಸಹಕರಿಸಿ ಸಹಾಯ ಮಾಡಿ ನನ್ನ ಸಾಕಿ ಸಲುವಿದ್ದಾರೆ ಅನ್ನೋದು, ನಾನು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ, ಇಷ್ಟೆಲ್ಲ ಬೆಳಿಬೇಕಾದ್ರೆ ನನಗೆ ಯಾರ ಸಹಾಯ ನಿಲ್ತು, ಆ ಸಹಾಯ ಮಾಡಿದ ಕೈಗಳನ್ನ ಗುರುತಿಸ್ಕೊಂಬೇಕು ನಾವು.
ಓಕೆ.
ಆ ದಾರಿ ನೋಡ್ಕೊಂಬೇಕು ನಾವು. ನಾವು ಹಿಂದೆ ಬಂದಿದ್ದ ದಾರಿಗೂ ಈಗ ಮುಂದೆ ಹೋಗ್ತಾ ಇರೋ ದಾರಿಗೂ ಇವೆರಡನ್ನೂ ಅಳತೆ ಮಾಡ್ಬೇಕು ನಾವು. ಇದರಲ್ಲಿ ಏನೈತೆ ಬಿಡು, ಯಾವ್ದ ನನ್ನ ಅದೃಷ್ಟ ಚೆನ್ನಾಗತ್ತು ಬಂತು, ನನ್ನ ಸ್ಟಾರ್ ಚೆನ್ನಾಗೈತೆ ಬಂತು ಅನ್ನೋದಲ್ಲ, ಆವಾಗ ಮನ್ಸ ಕೆಡಕ್ಕೆ ಕಾರಣ.
ಅಂದ್ರೆ ಅಹಂ ಬಂದ್ಬಿಡ್ತು ಅಂತ, ನನ್ನಿಂದಾನೇ ಎಲ್ಲ ಅಂತ.
ನನ್ನಿಂದನೇ ಇಷ್ಟಿರ್ಕನ ಬಂತು, ಈಗೇನೈತೆ ನನ್ನಿಂದಲೇ ಇದೆಲ್ಲ ಆಗ್ತಾ ಇರೋದು ಅನ್ನೋದು ನಾನು ಅನ್ನೋದು ಬಂದಾಗ ಅಲ್ಲಿ ತನ್ನಟ್ಟೆ ತಾನೇ ನಾವು ಆಹ್ವಾನ ಮಾಡ್ಕೊಂಡು ಅವಾಗೇನಾಗುತ್ತೆ, ಆಹಾರ ತಿನ್ನಕ್ಕೂ ಒಂದು ತಿನ್ನಕೈತಿ, ತಿನ್ನಕ್ಕೆ ಬರಲ್ಲ.
ಹೌದು.
ಆಮೇಲೆ ಏನೈತೆ ಅನುಭವಿಸಾಗಿರುತ್ತೆ ಎಲ್ಲದನ್ನೇ, ಸುಖ ಸಂತೋಷ ಏನೈತೆ ಎಲ್ಲದನ್ನೂ ಅನುಭವಿಸೋ ನಾನು ಲೆಕ್ಕಾಚಾರಕ್ಕೆ ಅನುಭವಿಸೋಕ್ಕಾಗಲ್ಲ. ಕಾಲಲ್ಲಿ ಶಕ್ತಿ ಇರಲ್ಲ, ನಿಶಕ್ತಿ ಆಗುತ್ತೆ. ತಿನ್ನಕ್ಕೆ ಅಂದರೆ ಸಿಹಿ ಪದಾರ್ಥ ತಿನ್ನಕ್ಕಾಗಲ್ಲ, ಉಪ್ಪು ತಿನ್ನಂಗಿಲ್ಲ.
ಹೌದು.
ಬಾಯಿಗಳಿಗೆ ಏನೈತೆ ಅಲ್ಲೆಲ್ಲ ಕಟ್ಟುಗಳು ನಿಬಂಧನೆಗಳು ಬೀಳ್ತವೆ. ಆಮೇಲೆ ಏನೈತೆ ಜಾಸ್ತಿ ಏನೈತೆ ಹೋಗೋಣ ಅಂತಂದರೆ ಅಲ್ಲೇ ಬಾಡಿ ವೀಕು, ಮತ್ತೇನೈತೆ ಪೈಲ್ಸ್ಗಳು, ಮತ್ತೇನೈತೆ ನರವೀಕ್ಗಳು, ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರ್ತವೆ, ಹಿಂದೆಲೆ ಯೋಗ ಮಾಯೆ ತಕ್ಕದಿದೆ.
ವೀಕ್ ಆಗಿದೆ, ಆರೋಗ್ಯ ಅನಾರೋಗ್ಯ ಜಾಸ್ತಿ ಆಗ್ಬಿಡುತ್ತೆ.
ಇದ್ರಾಗೆ ಆರೋಗ್ಯದಾಯಿನೂ ಅವಳೆ, ಭಾಗ್ಯದಾಯಿನೂ ಅವಳೆ, ಇದರಲ್ಲಿ ಸಂತಾನ ತಾಯಿನೂ ಅವಳೆ, ಇದ್ರಾಗ ಏನೈತೆ ಗಜಲಕ್ಷ್ಮಿ, ಧೈರ್ಯಲಕ್ಷ್ಮಿ ಎಲ್ಲದು. ಆ ಧೈರ್ಯ ಅನ್ನತಕ್ಕದ್ದು ಒಂದೊಂದು ಕುಂದಿಸ್ತಾ ಇರ್ತೈತಿ. ಆ ಕುಂದಿಸುವಾಗ ಏನಾಗುತ್ತೆ, ಈ ಯಾವಾಗ ನಾವು ಅದನ್ನು ಮರ್ತಿರ್ತೀವಲ್ಲ, ಮರ್ತಾಗ ನಾವು ಎಚ್ಚರಿಸ್ಕೊಂತ ಇರ್ಬೇಕು. ಓ ನನಗೇನೈತೋ, ನಾನು ಹತ್ತಿದ್ದ ದಾರಿನ ಏಣಿನ ಒದ್ದಿದ್ದೀನಿ, ನಾನು ಇಳಿಬೇಕಾದ್ರೆ ಕೆಳಗೆ ಬಿದ್ದೋಗಿದ್ದೀನಿ.
ಹೌದು.
ಏಣಿ ಐತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಈಗ ಏಣಿ ಇಲ್ಲ, ಒದ್ದಿದ್ದೀನಿ, ಕೆಳಗೆ ಬಿದ್ದೋಗಿದ್ದೀನಿ, ನೋವು ಅನುಭವಿಸ್ಲೇಬೇಕೀಗ. ಏನೋ ಆಸೆ ಹಿಡ್ಕೊಂಡು ನಿಂತಿದ್ದಿ, ಏಣಿ ಐತೆ ಅನ್ನೋದು ನನಗೆ ಗೊತ್ತದ್ದು, ಆದರೆ ಒದ್ದಿದ್ದೀನಿ ಅನ್ನೋದು ಗೊತ್ತಿಲ್ವಲ್ಲ,
ಹೌದು. ಕಳ್ಕೊಂಡಿದೀಯ.
ಹಾಂ, ಅದಕ್ಕೆ ಬಿದ್ದಾಗ ನಾವು ಅನುಭವಿಸ್ತಾರೆ ಅಣ್ಣ. ಈ ಥರ ಏನೈತೆ ನೋವು ಅನುಭವಿಸ್ತಾರೆ. ಎಷ್ಟೋ ಜನಕ್ಕೆ ಏನೈತೆ ಎಲ್ಲದೂ ಐತೆ, ದುಡ್ಡೈತೆ, ಹಣ ಐತಣ, ಗಾಡಿ ಆಳು ಕಾಳು ಎಲ್ಲ ಅವ್ರೆ, ಅನುಭವಿಸಕ್ಕೆ ಎಲ್ಲದೂ ಐತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಏನೈತೆ, ಅನುಭವಿಸೋಕ್ಕಾಗಲ್ಲ. ಯಾರೋ ಅನುಭವಿಸ್ತಾರೆ,
ಹೌದು, ಯಾರೋ ಬೇರೆಯವರು ಅನುಭವಿಸ್ತಾ ಇರ್ತಾರೆ, ಅವ್ರಿಗೆ ಸಂಬಂಧ ಪಡದೇ ಇರೋರು ಅನುಭವಿಸ್ತಾ ಇರ್ತಾರೆ.
ಬೇರೆಯವ್ರು ಅನುಭವಿಸ್ತಾರೆ. ನೀನು ಕಷ್ಟಪಟ್ಟು ನೀನು ಮೇಲೆ ಬಂದಂಥದ್ದು, ನೀನು ಸಂಪಾದನೆ ಮಾಡಿದ್ದು ನೀನು ತಿನ್ನೋಕ್ಕೆ ಹೋಗಿಲ್ದಂಗೆ ಆತು.
ತುಂಬ ಜನಕ್ಕೈತೆ.
ಯೋಗ ಕೊಟ್ಟಿದ್ದ ಯೋಗ ಕಳ್ಕಂಡೆ ಅನ್ನೋದು ಯೋಗ ಮಾಯೆಯಲ್ಲಿ.
ಹಾಂ.
ಯೋಗ ಬಂದಾಗ ಅದನ್ನು ಅನುಭವಿಸಿ ತೀರ್ಬೇಕ ಬಿಟ್ಟರೆ ಆ ಯೋಗ ಬಂದದ್ನೇನೈತೆ, ಯೋಗ ಕಳ್ಕೊಳೋದು ಇದು.
ಹ್ಞೂ ಹ್ಞೂ
ಯೋಗ ಬಂದಿತ್ತು, ಯೋಗ ಕಳ್ಕೊಂಬಿಟ್ಟೆ ನಾನೀಗ, ತಿನ್ನಕ್ಕೆ ನನಗೆ ಯೋಗ ಇಲ್ಲ.
ಹ್ಞೂ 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 ತುಂಬ ಶ್ರೀಮಂತರಿಗೆ ಈ ಥರ ಸಮಸ್ಯೆ ಕಾಡ್ತೈತೆ.
ಏನೈತಾರೆ, ಪಾರ್ಶ್ವವಾಯು ಲಕ್ಕ ಹೊಡಿತೈತಣ್ಣ.
ಹಾಂ ಹೌದು, ಸ್ಟ್ರೋಕ್ ಆಗೋಂಥದ್ದು.
ಯಾಕಾಯಿತು?
ಹಾಂ.
ವಾಮಾಚಾರದೊಳಗೆ ಬಂತ? ಇಲ್ಲ.
ಹ್ಞೂ ಹ್ಞೂ ಹ್ಞೂ
ವಾಮಾಚಾರದೊಳಗೆ ಏನೈತೆ, ಎಲ್ಲ ಕೆಲವ್ರಿಗೆ ಬರುತ್ತೆ.
ಹ್ಞೂ
ಇದರಲ್ಲಿ ನಾನು ಲಕ್ಷಕ್ಕೆ ಒಬ್ಬೊಬ್ರಿಗೆ ಇದು ಬರುತ್ತೆ ಅಂತ ಹೇಳಿದ್ದೀನಿ ಹಿಂದೆ ಎಪಿಸೋಡ್ಗಳಿಗೆ.
ಹ್ಞೂ ಹೌದು.
ಅದು ಯಾಕೆ ಇದು ಬಂತೈತೆ ಅಂದಾಗ, ಇದು ಯೋಗ ಇದ್ದಿದ್ದನ್ನ ಯೋಗ ಕಳ್ಕೊಂಡೆ ನೀನು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗೆ ನಿನಗೆ ನಡೆದಾಡೋಕ್ಕೂ ಆಗಲ್ಲ, ಆಚೆ ಹೋಗಿ ದೂರ ಓಡಾಡೋಕ್ಕೂ ಆಗಲ್ಲ, ಇಲ್ಲಿ ತಿನ್ನೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಇರೋವರೆಗಾಗೋ ಬೆಡ್ ಮೇಲೆ ಮನೆ ಒಳಗೆ ನಾಲ್ಕು ಗೋಡೆ ಮಧ್ಯದೊಳಗೆ ಹೋದ್ರೆ ಒಂದು 10 ಕಿಲೋಮೀಟ್ರ್ ದೂರ.
ಅಷ್ಟೇ.
ಇಷ್ಟ್ರಾಗೆ ನಿನ್ನ ಜೀವನ ಕಳ್ಕೊಂಡು ಕಳ್ಕೊಂಡು ಇಲ್ಲೇ ಮೆತ್ಕಾವ.
ಕೆಲವರು ಇವ್ರನ್ನೇ ಯಾಮಾರಿಸೋದಕ್ಕೆ ಮತ್ತು ಇವ್ರಿಗೆ ಸಾವನ್ನು ಬಯಸೋರು, ಕೆಲವರು ಇವರನ್ನ ತುಳಿದು ಇವ್ರ ಆಸ್ತಿಗೆ ಆಸೆ ಪಟ್ಟವರು ಹೇಗಾದರೂ ಮಾಡಿ ಇಂಥವ್ರನ್ನ, ಅಂದರೆ ಇವರು ಸಂಪಾದನೆ ಮಾಡಿರೋ ಗಂಟನ್ನು ಆಸೆ ಪಟ್ಟು ಇವ್ರಿಗೆ ಏನಾದರೂ ಪಾಯ್ಸನ್ ಕೊಟ್ಟು ಇಲ್ಲ ಸಾಯಿಸೋಂಥದ್ದು, ಇವ್ರನ್ನ ಖಾಲಿ ಮಾಡಿಸಿ ಆ ಇಡೀ ಆಸ್ತಿನ ಒಡೆಯೋದಕ್ಕೆ ಇಂಥವ್ರ ಮೇಲೇ ಸ್ಕೆಚ್ಗಳು ಜಾಸ್ತಿ ಆಗ್ತಾರೆ ಜನ.
ಅದು ಸುಮಾರು ನಡೀತಾ ಐತಣ್ಣ.
ಹ್ಞೂ
ವಾರಸ್ದಾರ ಯಾರೂ ಇಲ್ಲ ಅಂತಂದಾಗ ಈ ವಾಮ ಮಾರ್ಗದಲ್ಲಿ ಈ ಭಾಗ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇಲ್ಲಿ ಇರೋದನ್ನೆಲ್ಲ ನಶಿಸೋಗುತ್ತೆ.
ಹ್ಞೂ
ಇದರಲ್ಲಿ ನನ್ನ ಹತ್ರ 3 ಕೇಸ್ಗಳು ಬಂದವೆ.
ಹ್ಞೂ
ಇವತ್ತು ತಾಯಿ ಮಗಳಿಬ್ಬರು ಅವ್ರು.
ಹ್ಞೂ
ಎಲ್ಲಿ ನಾಗರಬಾವಿ ಹತ್ರ, ಕಂಠೀರವ ಸ್ಟುಡಿಯೋ ಹತ್ರ ತಾಯಿ ಮಗಳಿಬ್ಬರೇ ಇರೋದು.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಕೋಟ್ಯಾಂತರ ರೂಪಾಯಿ ಆಸ್ತಿ, ಸೈಟ್ ಐತೆ, ಜಾಗ ಐತೆ ಎಲ್ಲನ.
ಹ್ಞೂ
ಅವರಿಬ್ಬರು ತೆಗೆದ್ರೆ ದಿನ ವಾಮಾಚಾರದೊಳಗೆ ನರಳ್ತಾ ಐತಿ.
ಹ್ಞೂ ಹ್ಞೂ
ಒಂದಿನ ಖಾಲಿ ಬರುತ್ತೆ, ಒಂದಿನ ಹೊಟ್ಟೆ ಬರುತ್ತೆ, ಒಂದಿನ ತಲೆನೇ ಬರುತ್ತೆ.
ಹ್ಞೂ ಓಕೆ.
ಮಗ ಅನ್ನತಕ್ಕದ್ದು ಹಿಂಗಾಗಿತ್ತು. ನನ್ನ ದೇವಸ್ಥಾನಕ್ಕೆ ಬಂದಮೇಲೆ ನಾನು ಸರಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಯಾಕೆ ನಾನು ವೀಡಿಯೋದಾಗ ಯಾರನ್ನೂ ತೋರಿಸಲ್ಲ ಅಂದರೆ, ಇಲ್ಲಿ ಹೋಗಿ ಬಗೆಹರಿಸಿ ಅನ್ನೋದು ಇನ್ನೂ ಸ್ಟ್ರಾಂಗಾಗಿ ಮಾಡ್ತಾರೆ, ಇನ್ನೂ ಸ್ಟ್ರಾಂಗಾಗಿ ಮಾಡ್ತಾರೆ.
ಹ್ಞೂ ತೊಂದರೆ ಆಗುತ್ತೆ ಅವ್ರಿಗೆ, ಹ್ಞೂ ಹ್ಞೂ
ಈಗ ಇದನ್ನ ಎಕ್ಸಾಂಪಲ್ ಒಂದು, ಈಗ ಕುಮಾರಸ್ವಾಮಿಗಳಿಗೆ ಯಾವ ರೀತಿ ಆಯ್ತು ಅನಾರೋಗ್ಯ,
ಸೊ ಅದು ಈ ಅಚಾನಕ್ಕಾಗಿ ಅದು ಗೊತ್ತಿಲ್ಲ ಏನಾಗೈತೆ ಅಂತ, ಬಟ್ ಮೊದಲಿಗಿಂತ ವೀಕ್ ಆಗಿದ್ದಾರೆ, ವೀಕ್ ಆಗವ್ರೆ.
ವೀಕ್ ಆದ್ರಣ್ಣವರು. ನಿಖಿಲ್ ಕುಮಾರಸ್ವಾಮಿ ಸೋಲ್ವಲ್ಲ ನಾವು ಹೇಳಿದ್ದು. ಇದು ಒಂದು ಭಿನ್ನಾಭಿಪ್ರಾಯ ಯಾವ ರೀತಿ ಆಗುತ್ತೆ ಅನ್ನತಕ್ಕದನ್ನು ಇದರಲ್ಲಿ ನಾವು ಗುರುತು ಸ್ಪಷ್ಟನೆ ಮಾಡ್ಕೊಂಬೇಕಣ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅನಾರೋಗ್ಯ ಬರೋದೇ ಬೇರೆ, ಇದು ಇನ್ನೊಂದು ಕಡೆಯಿಂದ ಬರೋದು ಅನಾರೋಗ್ಯನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದಾಗ ಏನಾಗುತ್ತೆ, ಇದು ಸಮಸ್ಯೆ ಕಾಡಕ್ಕೆ ನಿಂತ್ಕೊಳುತ್ತೆ ಮನ್ಸನ್ನು.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಒಂದು ತಿಂಗಳು ಮನ್ಸು ವೀಕ್ ಆಗಿ ಹೋಗ್ತಾನೆ.
ಹಾಂ, ಅಂದರೆ ಇದು ಎಫೆಕ್ಟ್ ಹೊಡೆದೈತೆ ಅಂತ ಕಾಣಿಸುತ್ತೆ ಆಗ.
ಎಪ್ಪೆಟ್ಟ ಹಣ ಒಬ್ಬನ ತುಳಿದು ಬದುಕಂತ ಪ್ರಪಂಚ ಇವತ್ತು.
ಹೌದು.
ಇವತ್ತು ಹಿಡ್ದು ಮ್ಯಾಲೆ ಹಿಡ್ದು ಸಪೋರ್ಟ್ ಕೊಟ್ಟು ಯಾರನ್ನೂ ಬೆಳೆಸಲ್ಲ.
ಹ್ಞೂ.
ಅವ್ನು ಬೆಳಿತಾವನಂದ್ರೆ ಅಲ್ಲಲ್ಲೇ ಹಸಿ ಹುಟ್ಟಿರ್ತೈತೆ, ತುಳಿತಾ ಇರ್ತಾರೆ.
ಹೌದು.
ಇಂಥದ್ರಾಗ ಏನೈತೆ, ಇದರಲ್ಲಿ ಇವೆಲ್ಲ ರಾಜಕೀಯನ ಕೇಳ್ಬೇಕಣ್ಣ, ನಮ್ಗೆ ದೊಡ್ಡದಾಗಿ ಹಗರಣ ಆಗ್ತೈತಿ.
ಹ್ಞೂ
ಅದರಿಂದ ಏನೈತೆ ಸ್ಪ್ರೆಡ್ ಆಗ್ತೈತೆ.
ಹ್ಞೂ
ಸ್ವಲ್ಪನ ಕೃತಿಗಳ ಕಷ್ಟನೂ ಜಾಸ್ತಿ ಆಗುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅಂಥವ್ರಿಗೆ ನಾನು ಯಾಕಪ್ಪ ಈ ಯೋಗಮಯದಿಂದ ಈಚೆಗೆ ಬರಬೇಕು ಅಂದರೆ ಸಾಮಾನ್ಯ ಜನಗಳು ಈ ಪಾರ್ಶ್ವವಾಯು ಮತ್ತೇನೈತೆ ಈ ಸಂಬಂಧಗಳನ್ನೇನೈತೆ ಕಳ್ಕೊಳೋದು, ಇದು ಒಂದು ಭಾಗ.
ಹ್ಞೂ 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 ಹ್ಞೂ
ಯೋಗಮಾಯ ಒಂದು ಭಾಗ ಆದಾಗ ಇದು ಒಂದು ಭಾಗ ಏನಾಗುತ್ತೆ, ವಾಮ ಮಾರ್ಗದಲ್ಲಿ ಏನಾಯ್ತೋ ಇವ್ರಿಗೆ ಮಾತಾಡೋಕೆ ಬರಬಾರ್ದು, ಬಿದ್ದಲ್ಲೇ ಬಿಡ್ಬೇಕು ಬೆಡ್ ಮೇಲೆ, ಮತ್ತೆ ಆಚೆಗೆ ಬರ್ಬಾರ್ದು.
ಹ್ಞೂ ಹ್ಞೂ ಹಾಂ.
ಇಷ್ಟು ದಿನ ಅನ್ನತಕ್ಕದ್ದು ಸಾವು ಕಟ್ತಾರೆ.
ಹ್ಞೂ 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 ಓಕೆ.
ಆ ಸಾವು ಡೆತ್ ಆದಮೇಲೆ ಏನೈತೆ ವಾರಸ್ತಾರೆ ಇವರೇ ಆಗ್ತಾರೆ ಅಲ್ಲಿ.
ಸೊ ಅಂದರೆ ಆಸ್ತಿಗೋಸ್ಕರ ಇದು ಹಿಂಗಾಗೋಯಿತು ಕೃತ್ಯ.
ಇದು ಈ ಭಾಗ ಆಸ್ತಿಗೋಸ್ಕರ ಅಣ್ಣ.
ಹ್ಞೂ
ಇದು ಏನೈತೆ ಒಂದು ಕಲಾ ಹುಟ್ಟುತ್ತಣ್ಣ.
ಹ್ಞೂ
ಇವನು ಎಲ್ಲ ಕಡೆಗೂ ಇವ್ರ ಮನೆಗೆ ವಾರಿಸ್ತಾರೆ, ಯಾರು ಅತಿ ಬುದ್ಧಿವಂತ, ಯಾರು ನಡೀತಾವ್ರೆ ಅನ್ನತಕ್ಕದನ್ನು ಗುರುತಿಸ್ತೈತಿ ಅವರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರ ಒಡನಾಟ ಗೊತ್ತಾಗ್ತೈತೆ ಅವ್ರಿಗೆ, ಎದ್ರ ಬಿದ್ರೆ ನೋಡ್ತಾ ಇರ್ತಾರಲ್ಲ, ಒಡನಾಟ ಗೊತ್ತಾಗಿ ಏನೈತೆ ಆ ಒಡನಾಟದೊಳಗೆ ಇವನ್ನೊಬ್ಬನ ಕೆಡವಿರೆ ಇವ್ರ ವೀಕ್ನೆಸ್ಗಳನ್ನ ಒಬ್ಬೊಬ್ಬರನ್ನ ತೆಗಿಬೋದು.
ಹೌದು. ಹ್ಞೂ. <laughs> ಮೇಯ್ನ್ ಪಿಲ್ಲರ್ನ ತೆಗೆದ್ಬಿಟ್ರೆ ಸಪ್ರೇಟ್ ಬೇರೆ ಆಮೇಲೆ ಈಸಿಯಾಗಿ ಉದುರೋಗುತ್ತೆ ಅಂತ.
ಇದನ್ನ ಏನೈತೆ ಇಲ್ಲಿ ಅವರೇಜ್ ಮಾಡ್ಕೊಂತಾರೆ.
ಹಾಂ.
ಇದ್ರಲ್ಲಿ ಏನೈತೆ ಜನಕ್ಕೆ ಭಾಳ ಕಷ್ಟ ನೋವು ತಿಂತಾರೆ.
ಹ್ಞೂ ಹ್ಞೂ
ಅವಾಗ ಏನೈತೆ ಅದನ್ನು ಆ ದೃಷ್ಟಿ ದೋಷ ಅನ್ನತಕ್ಕದನ್ನು ಹೊಡೆದಾಕಿ ಈ ಯೋಗ ಮಾಯದಿಂದ ಏನೈತೆ ನಾನು ಏನಕ್ಕೆ ಕಟ್ಟುಗಳು ಪಂಚೇಂದ್ರಿಯ ಕಟ್ಟು ಅನ್ನತಕ್ಕದ್ದು ಹೊಡಿತೀನಿ ಅಂದಾಗ ಈ ಕಟ್ಟುಗಳಲ್ಲಿ ಏನೈತೆ ಇದರಲ್ಲಿ ಪಾರ್ಶ್ವವಾಯು ಅನ್ನತಕ್ಕದನ್ನು ಗುಣಪಡಿಸಿ ಈ ಭಾಗದಿಂದ ಬಂದ್ರದನ್ನ ನಾನು ಯಾವುದೇ ಔಷಧಿ ಕೊಡಲ್ಲ.
ಹ್ಞೂ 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 ಹ್ಞೂ
ಕಟ್ಟುಗಳಲ್ಲಿ ನಮ್ಮನ್ನ ಏನೈತ ಅವ್ರು ಮಾಡಿದ ಪಾಪನ ಏನೈತೆ ಒಪ್ಕೊಂಡವ್ರಿ, ಅವ್ರು ಮಾಡಿದ ತಪ್ಪನ್ನ ಅವ್ರು ಒಪ್ಕೊಂಡವ್ರೆ.
ಹ್ಞೂ ಹ್ಞೂ.
ಮಮ ಸರ್ವ ರೋಗ ನಿವಾರಣಾಯ ಅಂತೇಳಿ ಅನ್ನಿಸ್ತಿ.
ಓಕೆ, ಏನೇ ದೇಹದಲ್ಲಿ ರೋಗಗಳಿದ್ರೆ ಅವೆಲ್ಲ ಕ್ಲಿಯರ್ ಅಲ್ಲಿ.
ಮಮ ಸರ್ವ ರೋಗ ನಿವಾರಣಾಯ.
ಹ್ಞೂ
ನಾನು ಒಂದೊಂದಕ್ಕೂ ಒಂದೊಂದು ಮಂತ್ರಗಳನ್ನ ಉಚ್ಚಾರಣೆ ಮಾಡಿಸ್ತೀವಿ.
ಹ್ಞೂ
ಮಮ ದುಷ್ಟಶಕ್ತಿ ನಿವಾರಣಾಯ, ಇದರಲ್ಲಿ ಏನೈತೆ ಮಮ ಸಕಲ ಗ್ರಹಗಳು, ಭೂತಗ್ರಹ, ಪೇತಗ್ರಹ, ಆಕಾಶಗ್ರಹ, ಪಾತಾಳ ಗ್ರಹ, ಈ ಸಕಲ ಗ್ರಹಗಳು ಅವೆ.
ಹ್ಞೂ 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 ಹ್ಞೂ
ಮತ್ತೇನೈತೆ ಇವೆಲ್ಲದಕ್ಕೂ ಏನೈತೆ ಒಂದೊಂದು ಅದೇ ರೀತಿ ಆದಂಥ ಮಂತ್ರಗಳು ತಕ್ಕಂತೀವಣ್ಣ ನಾವು.
ಹ್ಞೂ ಹ್ಞೂ
ಆ ಮಂತ್ರದಿಂದ ಏನೈತೆ ಇದನ್ನು ಸ್ಪಷ್ಟತೆಯಿಂದ ಕಟ್ಕೊಂಡು ನಿವಾರಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಸ್ಪಷ್ಟತೆ. ಇದನ್ನೇ ಯೋಗ ಮಾಯಿಂದ ಯಾಕೆ ಅಂದರೆ ನರಳ್ತಾ ಇರೋರು.
ಹ್ಞೂ.
ಯೋಗ ಇದ್ದು ಬಂದಾಗ ಏನೈತೆ ತಿನ್ನೋಕೆ ಉಪಯೋಗಿಸ್ಕೊಳಕ್ಕೆ ಇದನ್ನು ಈ ಸಮಸ್ಯೆಯಿಂದ ಬೇಗ ಕ್ಲಿಯರ್ ಮಾಡ್ಕೊಬೋದು.
ಸಾಮಾನ್ಯವಾಗಿ ಎಲ್ಲ ಏಜ್ಗಳಾಗಿ ಹೋಗಿರುತ್ತೆ, ಬಟ್ ಆ ಕುಟುಂಬದಲ್ಲಿ ವಾರಸ್ದಾರ ಇರೋದಿಲ್ಲ, ಮಕ್ಕಳಿರೋದಿಲ್ಲ. ಮತ್ತು ಮಕ್ಕಳಿದ್ರೂ ಕೂಡ ಅವ್ರ ಜವಾಬ್ದಾರಿ ಇಲ್ಲದ್ರೆ ಎಲ್ಲೋ ಹೋಗ್ಬಿಟ್ಟಿರ್ತಾರೆ. ಇವರು ತಂದೆ ತಾಯಿಗಳು ಆಸ್ತಿ ಎಲ್ಲ ಅವ್ರ ಕೈಯಲ್ಲಿದ್ದರು ಅವ್ರ ಕೈಲಿ ಕಾಪಾಡ್ಕೊಳ್ಳೋ ಶಕ್ತಿ ಕೂಡ ಇರೋದಿಲ್ಲ. ಅಂದರೆ ಅಷ್ಟು ಏಜ್ ಆಗೋಗಿರುತ್ತೆ. ಅವ್ರನ್ನೇ ಯಾರೋ ಇನ್ನೊಬ್ಬರು ಬಂದು ಸೇವೆ ಮಾಡಬೇಕಾಗಿರುತ್ತೆ. ಕೆಲವ್ರಿಗೆ ಮಕ್ಕಳೇ ಆಗದೆ ಹಿಂಗೆ ಆಗಿರೋವು ಕೂಡ ಸಾಕಷ್ಟು ಕುಟುಂಬಗಳು ಕಾಣಿಸ್ತಾ ಇದ್ದಾವೆ. ಇವುಗಳು ಕೂಡ ಇದೇ ಎಫೆಕ್ಟಾ?
ಅಣ್ಣ ಇದನ್ನ ಹೇಳಿದ್ನಲ್ಲ ನಾನು, ಬಡತನದಾಗಿರ್ತೀರ, ಬಡತನ ಅನ್ನತಕ್ಕದ್ದು ಒಂದು ನಮ್ಗೆ ನಾರ್ಮಲ್ ಫ್ಯಾಮಿಲಿ ಲೆಕ್ಕಾಚಾರದಾಗ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ಸ್ಟೆಪ್ ಮಾತಾಗ ಒಂದು ಯೋಗ ಬರುತ್ತೆ ಅನ್ನತಕ್ಕದ್ದನ್ನೇನೈತೆ, ನೀನು ಒಂದು ದೈವ ಭಕ್ತಿ ಮಾಡ್ತಾ ಇರ್ತೀಯ, ಸೇವೆ ಮಾಡ್ತಾ ಇರ್ತೀಯ, ಒಂದೇನೋ ಒಳ್ಳೆ ಕಾರ್ಯದೊಳಗೆ ಮಾಡ್ತಾ ಇರ್ತೀಯ, ಅವಾಗ ಏನಾಯ್ತು ನಿನ್ಗೆ ಒಳ್ಳೇದು ಅನ್ನತಕ್ಕ ದೇವ್ರು ತಥಾಸ್ತು ಅಂತಾನೆ. ಯಾವಾಗ ಅಂದರೆ ಅಶ್ವಿನಿ ದೇವತೆಗಳು ಯಾವಾಗಲೂ ಹಿಂದೆ ಸಂಚರಿಸ್ತಾ ಇರ್ತಾರೆ. ಇವನಲ್ಲಿ ಯಾವಾಗ ಒಳ್ಳೇದು ಅನ್ನೋದಾಗ ಅವಾಗ ತಥಾಸ್ತು ಅಂದಾಗ ಒಂದು ಯೋಗ ಅನ್ನತಕ್ಕದ್ದು ಒಳ್ಳೇದಾಗುತ್ತೆ.
ಓಕೆ.
ಇದಕ್ಕಿದ್ದಂಗೆ ಏನೈತೆ ಸಿರಿತನ ಬರುತ್ತೆ, ಸಿರಿವಂತನ ಆಗ್ತಾನೆ, ದುಡ್ಡಿನ ಮೇಲೆ ದುಡ್ಡು ಬರುತ್ತೆ. ಇವತ್ತೇನಪ್ಪ ನನಗೆ ಇಷ್ಟು ಲಾಭ ಬಂತು, ಇಷ್ಟು ವ್ಯಾಪಾರದೊಳಗೆ ಇಷ್ಟೊಂದು ಲಾಭ ಆಯಿತು, ಇದ್ರಾಗ ಏನೋ ಒಂದು ಕೆಲಸ ನನಗೆ ಸಕ್ಸಸ್ ಆಯಿತು, ನನಗೆ ಇವತ್ತು ಇಂಥ ಬಿಸ್ನೆಸ್ಸಲ್ಲಿ ನನಗೆ ಲಾಭ ಸಿಕ್ತು, ಇವತ್ತು ನನಗೇನೈತೆ ಇಂಥದ್ದು ವಾಹನದೊಳಗೆ ನಾನು ಇಷ್ಟು ದುಡಿಮೆ ಮಾಡ್ಕೊಂಡೆ. ಒಂದು ಪಟ್ಟಿದ್ದು 10 ಪಟ್ಟಾಗುತ್ತೆ. ಒಂದಕ್ಕೇನೈತೆ 10 ರೂಪಾಯಿ ಇದ್ದಿದ್ದು 100 ಆದಾಗ ಎಷ್ಟಾಗುತ್ತಣ್ಣ ನಮಗೆ?
ಹೌದು.
110 ರೂಪಾಯಿ ಆಯ್ತು, 10 ರೂಪಾಯಿ 100 ರೂಪಾಯಿ ಲಾಭ ಬಂದಾಗ ಮನ್ಸ ಏನೈತೆ ದಿಢೀರ್ನ ಅಲ್ಲಿಂದ ಏನೈತೆ ಕಷ್ಟದಿಂದ ವಿಮುಕ್ತಿ ಆಗ್ತಾನೆ, ಯೋಗ ಬಂತು ಅಲ್ಲಿಗೆ. ಈ ಯೋಗ ಅನ್ನತಕ್ಕದ್ದು ಮಾಯೆ ಏನನ್ನೋದು ಅದು ಹೋಗಿರ್ತೈತಿ. ಆ ಯೋಗ ಮಾಯೆ ಹೋದಾಗ ಏನೈತೆ ಇದು ನಿಮಗೆ ಒಂದೊಂದು ಒಂದೊಂದು ಸುಖ ಪ್ರಾಪ್ತಿ ಆಗ್ತಾ ಇರ್ತೈತಿ. ಇದ್ರಾಗೆ ಕಷ್ಟ ಅನ್ನತಕ್ಕದ್ದನ್ನೇನೈತೆ ತಿರ್ಗ ಯಾವಾಗ ನಿನ್ನಲ್ಲಿ ನಾನು ಅನ್ನತಕ್ಕದ್ದು ಬರುತ್ತೆ, ಶನಿ ಮಾಯ ಯಾವಾಗ ಆವರಿಸ್ತೈತಿ.
ಎಷ್ಟೇ ಹೋದರೂ ನಾನು ಅನ್ನೋದು ಬರಬಾರ್ದು ಇಲ್ಲಿ.
ಅಲ್ಲಿ ನಾನು ಅನ್ನೋದಲ್ಲ ಆವರಿಸ್ಕೊಂಡಾಗ ಶನಿ ಮಾಯ ಹಿಂದೆಲೇ ಇರ್ತಾರೆ. ಇದಕ್ಕೆ ಏನೈತೆ ಶನಿ ಮಾಯೆ, ಯೋಗ ಮಾಯೆ, ವಿಷ್ಣು ಮಾಯೆ ಅನ್ನತಕ್ಕದ್ದನ್ನು, ವಿಷ್ಣು ಮಾಯೆ ಅನ್ನತಕ್ಕದ್ದು ಅವನು ಆಟಿಸ್ತಾನೆ, ಅದಕ್ಕೆ ಲಯಕರ್ತ ಅವನು, ಸೃಷ್ಟಿಕರ್ತ ಲಯಕರ್ತ. ಇದರಲ್ಲಿ ಏನೈತೆ ಇದ್ರಲ್ಲಿ ನಾನು ವಿಚಾರಣೆ ಕೊಡ್ತೀನಿ, ಇದರಲ್ಲಿ ನೆಕ್ಸ್ಟ್ಗೆ ಏನೈತೆ ಅದನ್ನು ತಿಳಿಸ್ಕೊಡ್ತಾನೆ. ಇದಕ್ಕೆ ಹಾಗೆ ಯಾವ್ರೇ ಆಯ್ತು ಒಂದು ಬಂದ ದಾರಿ, ನಾವು ನಡೆದು ಬಂದ ದಾರಿ, ನಮಗೆ ಸಹಾಯ ಮಾಡಿದ ಕೈಗಳು, ನಮ್ಮನ್ನೇನೈತೆ ಕೈ ಹಿಡಿದು ಬೆಳೆಸ್ತಂಥ ದೇವತೆಗಳನ್ನ ಯಾವತ್ತೂ ಮರಿಬಾರ್ದು. ಅವಾಗ ಏನೈತೆ ಮರ್ತಾಗ ಏನೈತೆ ನಾವು ಇದೇ ತಿನ್ನಕ್ಕೆ ಏನಿಲ್ದಂಗೆ ಅನುಭವಿಸ್ಬೇಕಾಗತ್ತೆ.
ಸೊ
ಇದನ್ನ ಎಲ್ಲ ಕಳ್ಕಂತೀವಿ ಕೊಟ್ಟು.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲೋ ಒಂದು ರೀತಿ ಎಲ್ಲವೂ ಅನುಕೂಲ ಆಗಿರುತ್ತೆ, ಅಷ್ಟು ಯೋಗಗಳು ಕೇಳಿಕೊಂಡು ಪಡ್ಕೊಂಡಿರ್ತಾರೆ, ಬಟ್ ಅನುಭವಿಸೋಕ್ಕಾಗೋದಿಲ್ಲ. ಆರೋಗ್ಯದ ಸಮಸ್ಯೆನೋ ಇಲ್ಲಾಂದರೆ ಬೇರೆ ಇನ್ಯಾವುದಾದ್ರೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು, ಬಟ್ ಎಲ್ಲ ಇದೆ ನನ್ನ ಕೈಲಿ, ಯಾವುದನ್ನು ಅದನ್ನು ಸರಿಯಾಗಿ ಬಳಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅದನ್ನು ನಾನು ಯೂಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಐಶ್ವರ್ಯ ನನ್ನಲ್ಲಿ ಐತೆ ಅನ್ನೋರು ಸಾಕಷ್ಟು ಜನ ನಮ್ಮ ಕಣ್ಮುಂದೆ ಕಾಣಿಸ್ತಾರೆ. ಸೊ ಹಾಗಾಗಿ ಯಾಕೆ ಈ ಥರ ದೇವರು ಎಲ್ಲ ಕೊಟ್ಟು ಅನುಭವಿಸೋದಕ್ಕೆ ಬಿಟ್ಟಿಲ್ಲ ಅಂದರೆ ಅವ್ರದ್ದೇ ಏನೋ ಒಂದು ನಾನು ಅನ್ನೋದು ಅಹಮ್ಮ ಆಗ್ಬೋದು, ಇಲ್ಲ ಅವರು ಕೆಲವೊಂದು ಬಿಟ್ಟಿರೋ ಪೂಜೆಗಳು, ಎಲ್ಲೋ ಒಂದು ದೇವರುಗಳಲ್ಲಿ ಅವರು ಕೇಳ್ಕೊಂಡಿರೋ ಪೂಜೆಗಳನ್ನ ಅವರು ಮಾಡದೇ ಇದ್ದಾಗ ದೈವಗಳೇ ಈ ಥರದ್ದೊಂದು ಕ್ರಿಯೇಟ್ ಮಾಡಿ ಬಿಟ್ಟಿರ್ತಾರೆ ಅಂತ. ಸೊ ಇಲ್ಲಿ ಈ ಒಂದು ಅಷ್ಟು ಯಾವುದೋ ಒಂದು ಕಷ್ಟ ಕಾಲದಲ್ಲಿ ಯಾವುದೋ ಒಂದು ದೇವ್ರ ಮೊರೆ ಹೋಗಿ ಆ ದೇವ್ರ ತಟಸ್ಥ ಮಾಡಿದ್ಮೇಲೆ ನಮಗಿಂದ ಜೀವನ ಎಲ್ಲೋ ಬೆಳವಣಿಗೆ ಆಗಿರುತ್ತೆ. ಬಟ್ ನಾವಾಗ ಆ ದೇವ್ರನ್ನ ಮರಿಬಾರ್ದು. ಅವ್ರ ದೇವ್ರಿಗೆ ಏನೈತೆ ನಮ್ಮದೊಂದು ಒಂದು ಕಾಣಿಕೆನೋ ಇಲ್ಲ ಸೇವೆನೋ ಅದು ಕೊಡ್ತಾ ಹೋದಾಗ ದೇವರು ಕೂಡ ಕಾಪಾಡ್ಕೊಂಡು ಎಲ್ಲ ಆರೋಗ್ಯ ಐಶ್ವರ್ಯ ಎಲ್ಲವೂ ವೃದ್ಧಿ ಮಾಡ್ತಾರೆ. ಸೊ ಈ ವಿಚಾರ ಇದು ನಮ್ಮ ಕಣ್ಮುಂದೆ ಕಾಣಿಸೋ ವಿಚಾರನೇ, ಸಾಕಷ್ಟು ಜನಕ್ಕೆ ಇದು ಅನುಭವಕ್ಕೆ ಬಂದೈತೆ. ಹಾಗಾಗಿ ಈ ವಿಚಾರನ ಮಾತಾಡಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.